This judgment doesn't constitute res judicata. This judgment doesn't constitute constructive res judicata.
Mr. Nedumpara, one second.
Yes.
One second. One second.
This judgment is void.
Please listen to me. You are not, one second.
It is, I am a citizen of this country.
One second.
Yes.
Don't shout at me.
No, I am very soft.
Please listen to me.
Yes.
This is not a Hyde Park corner meeting, okay? You are in the court.
Yes.
You want to move an application?
No, my lord.
File an application. What I told Mr. Rohatgi applies to you.
No, my lord, the question is, my lord, this, my friend has come.
There's no question you've got. Mr. Nedumpara, one second.
Yes.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಆರಂಭದಲ್ಲಿ ವಿಡಿಯೋವೊಂದನ್ನು ಗಮನಿಸಿದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ CJI DY chandrachud ಅವರು ವಕೀಲರನ್ನ ಯಾವ ರೀತಿಯಾಗಿ ತರಾಟೆಗೆ ತೆಗೆದುಕೊಳ್ತಿದ್ದಾರೆ ಅಂತ. ವಕೀಲರ ವಿರುದ್ಧ ಒಂದು ಹಂತಕ್ಕಂತೂ ನನ್ನ ವಿರುದ್ಧ ನೀವು ಕೂಗಾಡಬೇಡಿ ಅಂತ ಗರಂ ಆಗಿ ಬಿಡ್ತಾರೆ. ಒಟ್ಟಾರೆಯಾಗಿ ಅವರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾರೆ. ಸದ್ಯ ಈ ವಿಡಿಯೋ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಬಹುತೇಕರು ಸೋಷಿಯಲ್ ಮೀಡಿಯಾದಲ್ಲಿ DY chandrachud ಅವರನ್ನ, ಅಂದ್ರೆ ಮುಖ್ಯ ನ್ಯಾಯಮೂರ್ತಿಗಳನ್ನ ಅಥವಾ ಅವರ ದಿಟ್ಟತನವನ್ನ ಹಾಡಿ ಹೊಗಳುತ್ತಿದ್ದಾರೆ, ವ್ಯಾಪಕವಾದಂತಹ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಮುಖ್ಯ ನ್ಯಾಯಮೂರ್ತಿಗಳ ಎದುರು ನಿಂತು ಮಾತಿನ ಚಕಮಕಿ ನಡೆಸಿದಂತಹ ವಕೀಲರ ವಿರುದ್ಧ ಜನ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಏನಿದು ವಿಡಿಯೋ, ಯಾಕೆ ವೈರಲ್ ಆಗ್ತಾ ಇದೆ, ಜೊತೆಗೆ DY chandrachud ಅವರ ಬಗ್ಗೆ ಇಡೀ ದೇಶಾದ್ಯಂತ ಇಷ್ಟೊಂದು ಚರ್ಚೆ ನಡೆಯೋದಕ್ಕೆ ಕಾರಣ ಏನು, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಈ ವಿಡಿಯೋವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ಅಂದ್ರೆ, ನಾವು ಎಲ್ಲರ ಮೇಲೂ ಹೋಪನ್ನ ಕಳೆದುಕೊಂಡಂತ ಸಂದರ್ಭದಲ್ಲಿ ಈ ವ್ಯವಸ್ಥೆ ಸರಿಯಿಲ್ಲ, ಭ್ರಷ್ಟಾಚಾರದಲ್ಲಿ ತುಂಬು ತುಳುಕ್ತಾ ಇದೆ, ಇಲ್ಲಿ ನಮಗೆ ನ್ಯಾಯ ಸಿಗೋದಿಲ್ಲ ಅಂತ ನಾವು ಸಂಪೂರ್ಣವಾಗಿ ಭರವಸೆಯನ್ನ ಕಳೆದುಕೊಂಡಂತ ಸಂದರ್ಭದಲ್ಲಿ ನಮಗೆ ಕೊನೆಯ ಒಂದು ಭರವಸೆ, ಕೊನೆಯ ಹೋಪ್ ಅಂದ್ರೆ ಅದು ಕೋರ್ಟ್. ಅದರಲ್ಲೂ ಕೂಡ ಮುಖ್ಯವಾಗಿ ಸುಪ್ರೀಂಕೋರ್ಟ್. ಈ ಸುಪ್ರೀಂ ಕೋರ್ಟ್ನಲ್ಲಿ ಯಾರು ಮುಖ್ಯ ಸ್ಥಾನದಲ್ಲಿ ಕುಳಿತುಕೊಂಡಿರ್ತಾರೋ, ಮುಖ್ಯ ನ್ಯಾಯಮೂರ್ತಿಗಳು ಇರ್ತಾರೋ, ಅವ್ರು ಯಾವತ್ತೂ ಕೂಡ ಪೂರ್ವಾಗ್ರಹ ಪೀಡಿತರಾಗಿ ತೀರ್ಪನ್ನ ಕೊಡಬಾರ್ದು, ಅಥವಾ ಇನ್ಯಾರಿಗೋ ಬಗ್ಗೋದಾಗ್ಲಿ ಕುಗ್ಗೋದಾಗ್ಲಿ ಇಂಥದ್ದೇನು ಕೂಡ ಆಗಲೇಬಾರ್ದು. ಆಗ ಮಾತ್ರ ಸರಿಯಾದ ರೀತಿಯಲ್ಲಿ ನ್ಯಾಯದಾನ ಆಗೋದಿಕ್ಕೆ ಮಾತ್ರ ಸಾಧ್ಯ. ಸದ್ಯ DY chandrachud ಅವರ ಬಗ್ಗೆ ಅಷ್ಟೊಂದು ಚರ್ಚೆ ಆಗೋದಿಕ್ಕೆ ಕಾರಣ, ಅವರನ್ನ ಜನ ಹಾಡಿ ಹೊಗಳೋದಿಕ್ಕೆ ಕಾರಣ ಏನಪ್ಪ ಅಂದ್ರೆ ಅವರ ದಿಟ್ಟತನ, ಪೂರ್ವಾಗ್ರಹ ಪೀಡಿತರಾಗದೆ ಕೊಡ್ತಿರುವಂತಹ ಒಂದಷ್ಟು ತೀರ್ಪು, ಜೊತೆಗೆ ಯಾರಿಗೂ ಬಗ್ಗದೆ ಕುಗ್ಗದೆ ಯಾರ ಹೆದರಿಕೆಗೂ ಕೂಡ ಜಗ್ಗದೆ ತಮ್ಮ ರೀತಿಯಲ್ಲಿಯೇ ನ್ಯಾಯದಾನವನ್ನ ಮಾಡ್ತಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಾಪಕವಾದಂಥ ಪ್ರಶಂಸೆ ವ್ಯಕ್ತವಾಗ್ತಿದೆ. ಇತ್ತೀಚೆಗೆ ಅವರ ಎರಡು ತೀರ್ಪು ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಅಂದ್ರೆ ಸಾಕಷ್ಟು ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ತೀರ್ಪುಗಳು ಬರ್ತಿದ್ದಾವೆ, ಆದರೆ ಎರಡು ಪ್ರಮುಖವಾದಂಥ ತೀರ್ಪು, ಒಂದು ಚಂಡೀಗಢದ ಮೇಯರ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಬಿಜೆಪಿ ಚುನಾವಣೆಯಲ್ಲಿ ಮೋಸ ಮಾಡಿ ಯಾವ ರೀತಿಯಾಗಿ ಅಧಿಕಾರವನ್ನು ಹಿಡಿಯೋದಿಕ್ಕೆ ಪ್ರಯತ್ನ ಪಟ್ಟಿತ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಕಣ್ಣಿಗೆ ಕಾಣುವಂತೆ ಚುನಾವಣೆಯಲ್ಲಿ ಮೋಸ ಮಾಡಿ ಮೇಯರ್ ಹುದ್ದೆಯನ್ನ ಅಲಂಕರಿಸೋದಿಕ್ಕೆ ಅಲ್ಲಿ ಬಿಜೆಪಿ ನಾಯಕರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಅಂತಿಮವಾಗಿ ವಿಚಾರ ಕೋರ್ಟ್ ಮುಂದೆ ಹೋಗುತ್ತೆ, DY chandrachud ಅವರ ಮುಂದೆ ಬರುತ್ತೆ. ಅವರಂತೂ ಆಗ ಬಿಜೆಪಿಯ ನಾಯಕರನ್ನ, ಅಂದ್ರೆ ಚಂಡೀಗಢದ ನಾಯಕರನ್ನ ಹಾಗೆ ಅಲ್ಲಿನ ಚುನಾವಣಾಧಿಕಾರಿಯನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾರೆ. ಪ್ರಜಾಪ್ರಭುತ್ವದ ಕಗ್ಗೊಲೆ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ನೀವು ಏನು ಮಾಡೋದಕ್ಕೆ ಹೊರಟಿದ್ದೀರಿ ಅಂತ ಪ್ರಶ್ನೆ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಮೇಯರ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟೇ ರಿಸಲ್ಟ್ ಅನ್ನ ಅನೌನ್ಸ್ ಮಾಡುತ್ತೆ. ಅದು ಪ್ರಮುಖವಾದಂಥ ಒಂದು ನ್ಯಾಯದಾನ. ಚುನಾವಣೆ ನಡೀತಿದ್ದಂಥ ಮೋಸವನ್ನ ತಡೆಯುವಂತ ಪ್ರಯತ್ನವನ್ನ ಪಟ್ಟಿದ್ರು. ಅದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಅದಾದ ಬಳಿಕ ಇತ್ತೀಚಿನ ತೀರ್ಪಿನ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ. ಅದು ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ. ಮೊದಲು ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಅದ್ಭುತವಾದಂಥ ತೀರ್ಪನ್ನು ಕೊಡ್ತಾರೆ. ಇದು ಅಸಂವಿಧಾನಿಕ, ಜನರ ಮೂಲಭೂತ ಹಕ್ಕನ್ನ ಕಿತ್ಕೊಳ್ತಾ ಇದ್ದೀರಿ ಎನ್ನುವ ರೀತಿಯಲ್ಲಿ ತೀರ್ಪನ್ನ ಕೊಡ್ತಾರೆ. ಅದಾದ ಬಳಿಕ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ರಿವೀಲ್ ಮಾಡಬೇಕು ಅಂತ SBIಗೆ ಹೇಳಿದ್ರು ಕೂಡ SBI ಮತ್ತೆ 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 ಕಳ್ಳಾಟವನ್ನು ನಡೆಸುತ್ತೆ, ಯಾರನ್ನು ರಕ್ಷಿಸುವಂತ ಪ್ರಯತ್ನವನ್ನ ಪಡುತ್ತೆ. ಅಲ್ಲಿಗೆ DY chandrachud ಅವರು ಸುಮ್ಮನೆ ಬಿಡೋದಿಲ್ಲ. SBIನೂ ಕೂಡ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾರೆ, ಮತ್ತೆ ಮತ್ತೆ ಕೆಂಡಾಮಂಡಲರಾಗ್ತಾರೆ. ಸರಿಯಾದಂತ ಆ ಲಿಸ್ಟ್ ಅನ್ನ ಬಿಡುಗಡೆ ಮಾಡುವವರೆಗೂ ಕೂಡ ಸುಪ್ರೀಂಕೋರ್ಟ್ ಬಿಡ್ಲಿಲ್ಲ ಅಥವಾ DY chandrachud ಅವರು ಬಿಡ್ಲಿಲ್ಲ. SBI ಸರಿಯಾದ ರೀತಿಯಲ್ಲಿ ಆ ಲಿಸ್ಟ್ ಅನ್ನ ಬಿಡುಗಡೆ ಮಾಡುವ ರೀತಿಯಲ್ಲಿ, ಅಂದ್ರೆ ಚುನಾವಣಾ ಆಯೋಗದ ಮೂಲಕ ಬಿಡುಗಡೆ ಮಾಡುವ ರೀತಿಯಲ್ಲಿ ನೋಡಿಕೊಂಡ್ರು. ಅದಾದ ಬಳಿಕ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಅದು ನಿಮಗೆ ಬಿಟ್ಟಿರುವಂತಹ ವಿಚಾರ, ಯಾವ ರೀತಿಯಾಗಿ ತೆಗೆದುಕೊಳ್ತೀರಿ ಅಂತ. ಒಟ್ಟಾರೆಯಾಗಿ ಆ ಚುನಾವಣಾ ಬಾಂಡ್ನ ತೀರ್ಪು SBI ವಿರುದ್ಧವಾಗಿ ತೆಗೆದುಕೊಂಡಂತ ನಿಲುವು ಎಲ್ಲ ಕಡೆಯಿಂದಲೂ ಕೂಡ ಪ್ರಶಂಸೆಗೆ ವ್ಯಕ್ತವಾಗ್ತಾ ಇದೆ. ಇದರ ನಡುವೆ ಕೋರ್ಟ್ನಲ್ಲಿ ಒಂದಷ್ಟು ನಾಟಕೀಯ ಬೆಳವಣಿಗೆ ಆಗಿತ್ತು. ಒಂದು ಸ್ವಲ್ಪ ದಿನಗಳ ಹಿಂದೆ ಆದಂತ ಬೆಳವಣಿಗೆ ಅದು ಕೂಡ ಈ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ. ಈ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಕೊಟ್ಟಂತ ತೀರ್ಪನ್ನ ಒಂದಷ್ಟು ಜನರಿಗೆ ಸಹಿಸಿಕೊಳ್ಳೋಕೆ ಈ ಕ್ಷಣಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹೇಗಾದರೂ ಮಾಡಿ ಅದರಲ್ಲಿ ಮಧ್ಯಪ್ರವೇಶವನ್ನ ಮಾಡಲೇಬೇಕು ಅಂತ ಒಂದಷ್ಟು ಮಂದಿ ಪ್ರಯತ್ನ ಪಡ್ತಾ ಇದ್ರು. ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ನ ವಕೀಲರ ಸಂಘದವರು, ಅಂದ್ರೆ ಬಾರ್ ಅಸೋಸಿಯೇಷನ್ ಅವರು, ಅದರಲ್ಲೂ ಪ್ರಮುಖವಾಗಿ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷರಂತೂ ರಾಷ್ಟ್ರಪತಿಗಳಿಗೆ ಒಂದು ಪತ್ರವನ್ನ ಬರೆದು ಬಿಡ್ತಾರೆ. ನೀವು ಸುಪ್ರೀಂ ಕೋರ್ಟ್ನ ಆ ತೀರ್ಪು ಬಂತಲ್ಲ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ನೀವು ಮಧ್ಯಪ್ರವೇಶವನ್ನ ಮಾಡಬೇಕು ಅಂತ. ಆ ಪತ್ರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಅದು ಒಂದು ಕಡೆಯಿಂದ. ಅದರ ಬೆನ್ನಲ್ಲೇ ಮತ್ತೊಂದು ಬೆಳವಣಿಗೆಯೂ ಕೂಡ ಆಗತ್ತೆ ಕೋರ್ಟ್ ಆವರಣದಲ್ಲೇ, ಅದರಲ್ಲೂ ಕೂಡ ಮುಖ್ಯ ನ್ಯಾಯಮೂರ್ತಿಗಳ ಎದುರು. ಹಿರಿಯ ವಕೀಲರಾಗಿರುವಂಥ ಮ್ಯಾಥ್ಯೂಸ್ ನೆಡುಂಪರ ಅಂತ ಅವರ ಹೆಸರು. ಅವರಂತೂ ಸುಪ್ರೀಂ ಕೋರ್ಟ್ನ ತೀರ್ಪನ್ನೇ ಪ್ರಶ್ನೆ ಮಾಡಿಬಿಡ್ತಾರೆ. ಅವ್ರು ಹೇಳ್ತಾ ಹೋಗ್ತಾರೆ, ಬಾಂಡ್ ನ್ಯಾಯಾಧಿಕಾರಕ್ಕೆ ಒಳಪಟ್ಟಂತ ವಿಚಾರವೇ ಅಲ್ಲ, ಇದು ನೀತಿ ವಿಚಾರ, ಕೋರ್ಟ್ ಹಸ್ತಕ್ಷೇಪವನ್ನ ಮಾಡಬಾರ್ದು, ತೀರ್ಪು ಅನ್ಯಾಯದ್ದು ಎನ್ನುವಂಥ ಭಾವನೆ ಜನರಲ್ಲಿದೆ ಅಂತ ಜನರ ಮೇಲೆ ತಾಕಿ ಬಿಡ್ತಾರೆ. ಜನ ಇಂಥದ್ದೊಂದು ತೀರ್ಪು ಕೋರ್ಟ್ ಕೊಡಬಾರ್ದಿತ್ತು ಅಂತ ಹೇಳ್ತಿದ್ದಾರೆ, ಕೋರ್ಟ್ ಕೊಟ್ಟಂತ ತೀರ್ಪು ಅನ್ಯಾಯ ಎನ್ನುವ ರೀತಿಯಲ್ಲಿ ಜನ ಹೇಳ್ತಿದ್ದಾರೆ ಅಂತ ವಕೀಲರು ಹೇಳ್ತಾರೆ. ಜನರನ್ನ ಮಾತಾಡ್ಸಿಲ್ಲ, ಯಾವ ಸರ್ವೆಯನ್ನೂ ಕೂಡ ಮಾಡಿಲ್ಲ, ಜನರ ಅಭಿಪ್ರಾಯವನ್ನೂ ಸಂಗ್ರಹಿಸಿಲ್ಲ. ಒಟ್ಟಾರೆಯಾಗಿ ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನ ಜನರ ಅಭಿಪ್ರಾಯ ಎನ್ನುವ ರೀತಿಯಲ್ಲಿ ಹಿರಿಯ ವಕೀಲರೇ ಕೋರ್ಟ್ ಮುಂದೆ ಹೇಳಿಬಿಡ್ತಾರೆ. ಅದನ್ನಾದರೂ ಮುಖ್ಯ ನ್ಯಾಯಮೂರ್ತಿಗಳು ಒಂದು ಹಂತಕ್ಕೆ ಸಹಿಸಿಕೊಳ್ತಾ ಇದ್ರೇನೋ, ಅದಾದ ಬಳಿಕವೂ ಕೂಡ ತಮ್ಮ ಮೊಂಡು ವಾದವನ್ನು ಅವರು ಮುಂದುವರಿಸ್ತಾ ಹೋಗ್ತಾರೆ, ಆ ತೀರ್ಪೇ ಸರಿಯಾಗಿಲ್ಲ ಎನ್ನುವ ರೀತಿಯಲ್ಲಿ.
ಆಗ CJI DY chandrachud ಅವರು ಗರಂ ಆಗಿ ಬಿಡ್ತಾರೆ. ಮೊದಲು ತಣ್ಣಗೆ ಅವರು ಪ್ರತಿಕ್ರಿಯಿಸ್ತಾರೆ, ನನ್ನ ಮಾತನ್ನ ಆಲಿಸಿ ಒಂದ್ ಸೆಕೆಂಡ್ ಅಂತ. ಆದ್ರೂ ಕೂಡ ವಕೀಲರು ಕೇಳೋದಕ್ಕೆ ರೆಡಿ ಇರೋದಿಲ್ಲ. ಆಗ ಅವರು ಗರಂ ಆಗಿ ಬಿಡ್ತಾರೆ. ಇದನ್ನ ಏನ್ ಅಂದ್ಕೊಂಡಿದ್ದೀರಿ? ಯಾವುದೋ ಹೊರಗಡೆಯ ಹಾಲಲ್ಲ ಇದು, ಇದು ಕೋರ್ಟ್ ಆವರಣ. ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಈ ಕಾನೂನು ವ್ಯಾಪ್ತಿಯಲ್ಲಿ ಏನ್ ತೀರ್ಪನ್ನು ಕೊಡೋದಿಕ್ಕೆ ಸಾಧ್ಯವೋ ಆ ತೀರ್ಪನ್ನ ನಾನು ಕೊಟ್ಟಾಗಿದೆ. ನನ್ನ ಮೇಲೆ ನೀವು ಕೂಗಾಡೋದಿಕ್ಕೆ ಬರಬೇಡಿ, ಅಥವಾ ಕೋರ್ಟ್ ತೀರ್ಪನ್ನ ನೀವು ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವನ್ನ ಯಾವ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ ನನ್ನ ಮೇಲೆ ನಿಮಗೆ ಕೂಗುವಂತ ಅಥವಾ ಕೂಗಾಡುವಂತ ಹಕ್ಕಿಲ್ಲ. ನೀವೇನಾದ್ರೂ ಅದನ್ನು ಪ್ರಶ್ನೆ ಮಾಡಬೇಕು ಅಂತಿದ್ರೆ ಕೋರ್ಟ್ಗೆ ಇನ್ನೊಂದು ಅರ್ಜಿ ಸಲ್ಲಿಸಿ ಎನ್ನುವ ರೀತಿಯಲ್ಲಿ ಅವರು ಗರಂ ಆಗ್ತಾರೆ. ಅದಾದ ಬಳಿಕ ನಿಮ್ಮ ವಾದವನ್ನು ನಾನಂತೂ ಆಲಿಸೋದಕ್ಕೆ ರೆಡಿಯೇ ಇಲ್ಲ ಎನ್ನುವಂತ ಮಾತನ್ನ ಹೇಳ್ತಾರೆ. ಅದಾದ ನಂತರ ವಕೀಲರಿಗೆ ಅರ್ಥ ಆಗತ್ತೆ, ನಾನು ಮಾತಾಡ್ತಾ ಇರೋದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಎದುರು ಅಂತ. ಅದಾದ ಬಳಿಕ ತಣ್ಣಗಾಗಿ ಬಿಡ್ತಾರೆ. ಒಂದು ಹಂತಕ್ಕಂತೂ ಜೋರ್ ಜೋರು ವಾದ ಮಾಡ್ತಾರೆ, ಮಾತಿನ ಚಕಮಕಿಯನ್ನು ನಡೆಸ್ಬಿಡ್ತಾರೆ. ಮುಖ್ಯ ನ್ಯಾಯಮೂರ್ತಿಗಳು ಅನ್ನೋದನ್ನು ಕೂಡ ನೋಡದೆ ಅವರ ವಿರುದ್ಧವೇ ಕೂಗಾಡುವಂತ ಪ್ರಯತ್ನವನ್ನು ಪಡ್ತಾರೆ. ಹೀಗಾಗಿ DY chandrachud ಅದನ್ನ ಸಹಿಸಿಕೊಳ್ಳೋದಿಲ್ಲ, ತಮ್ಮ ದಿಟ್ಟತನವನ್ನು ಪ್ರದರ್ಶಿಸ್ತಾರೆ, ಸರಿಯಾದ ರೀತಿಯಲ್ಲಿ ತಿರುಗೇಟನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಇದು ಒಂದು. ಮತ್ತೊಂದು, ಆಗ್ಲೇ ಹೇಳಿದ್ನಲ್ಲ, ರಾಷ್ಟ್ರಪತಿಗಳಿಗೆ ಪತ್ರವನ್ನ ಬರೆದಿದ್ರು ಅಂತ, ಆ ವಿಚಾರವೂ ಕೂಡ ಅಲ್ಲಿ ಚರ್ಚೆಗೆ ಬರುತ್ತೆ. DY chandrachud ಅವರು ವಕೀಲರ ಸಂಘವನ್ನ ಅಥವಾ ವಕೀಲರ ಸಂಘದ ಅಧ್ಯಕ್ಷರನ್ನು ಕೂಡ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾರೆ. ಏನ್ ಮಾಡೋದಕ್ಕೆ ಹೊರಟಿದ್ದೀರಿ ನೀವೆಲ್ಲರೂ ಕೂಡ ಅಂತ. ಅಂದ್ರೆ ಯಾವುದೋ ಪ್ರಚಾರದ ಕಾರಣಕ್ಕಾಗಿ, ಮಾಧ್ಯಮದಲ್ಲಿ ಸುದ್ದಿ ಆಗಬೇಕು ಎನ್ನುವ ಕಾರಣಕ್ಕಾಗಿ ಪತ್ರವನ್ನ ಬರಿತಿದ್ದೀರಾ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಒಟ್ಟಾರೆಯಾಗಿ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ನಾಟಕೀಯ ಬೆಳವಣಿಗೆ, ಒಂದಷ್ಟು ನಾಟಕೀಯ ವಾಕ್ಸಮರ, ಇದೆಲ್ಲದಕ್ಕೂ ಕೂಡ ಕೋರ್ಟ್ ಸಾಕ್ಷಿ ಆಯಿತು. ಘಟನೆ ನಡೆದು ಒಂದಷ್ಟು ದಿನಗಳಾಯಿತು, ಆದರೆ ಈ ಕ್ಷಣಕ್ಕೂ ಕೂಡ ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಿದೆ. DY chandrachud ಅವರ ದಿಟ್ಟತನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಒಟ್ಟಾರೆಯಾಗಿ ನಾವು ಕೊನೆಯದಾಗಿ ಭರವಸೆ ಇಡೋದು ಕೋರ್ಟ್ ಮೇಲೆ. ಕೋರ್ಟ್ ಸರಿಯಾಗಿ ನ್ಯಾಯದಾನವನ್ನ ಮಾಡಿಲ್ಲ ಅಂದಾಗ ದೇಶದ ಜನ ಭರವಸೆಯನ್ನು ಕಳೆದುಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಆದರೆ ಇತ್ತೀಚಿನ ಕೆಲ ತೀರ್ಪುಗಳಿದೆಯಲ್ಲ, ಕೋರ್ಟ್ನ ಕೆಲಸ ಹೇಗಿರುತ್ತೆ ಅಥವಾ ಕಾರ್ಯವೈಖರಿ ಹೇಗಿರುತ್ತೆ, ದಿಟ್ಟತನ ಹೇಗಿರುತ್ತೆ ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದೆ. ಅದರಲ್ಲೂ ಕೂಡ DY chandrachud ಅವರ ಒಂದಷ್ಟು ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ ಜನ ಅದ್ಭುತವಾದಂಥ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಚಂದ್ರಚೂಡ್ ಅವರ ತಂದೆಯೂ ಕೂಡ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿ ಸುದೀರ್ಘ ಅವಧಿಯವರೆಗೆ ಕೆಲಸವನ್ನ ಮಾಡಿದ್ರು. ಇದೀಗ ಚಂದ್ರಚೂಡ್ ಕೂಡ ಅದೇ ಅದ್ಭುತವಾದಂಥ ಕೆಲಸವನ್ನ ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ. ಒಂದು ವೇಳೆ ನಿಮಗೆ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.